ಫೆಬ್ರವರಿ 12ನೇ ತಾರೀಕಿಗೆ ಭಾರತ ದೇಶದ ಎಲ್ಲ ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಸ್ವತಂತ್ರ ಸಂಘಟನೆಗಳು, ನೌಕರರ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಈ ಥರದ ಎಲ್ಲ ವಿಭಾಗದ ಸಂಘಟನೆಗಳು ಕೂಡ ಈ ಒಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ದಾವೆ. ಆ ಮುಷ್ಕರದ ದಿನದಲ್ಲಿ ಕೈಗಾರಿಕೆಗಳು ಏನು ಉತ್ಪಾದನೆ ನಡೀತದೆ, ವಸ್ತುಗಳ ಉತ್ಪಾದನೆ, ಅದು ಸಂಪೂರ್ಣವಾಗಿ ನಿಲ್ಲುತ್ತೆ. ಮತ್ತು ಹಣಕಾಸು ರಂಗ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಪೋಸ್ಟಲ್ಲು, RMS, ಆಮೇಲೆ ಮತ್ತು IT department, AGS, ಈ ಥರ ಎಲ್ಲ ಇಲಾಖೆಯವರು ಕೂಡ ಅವತ್ತು ಕೆಲಸವನ್ನ ನಿಲ್ಲಿಸಿ ಈ ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರೈಲ್ವೆ ಕಾರ್ಮಿಕರು ಮತ್ತು ಎಲೆಕ್ಟ್ರಿಸಿಟಿಯಲ್ಲಿ ಕೆಲಸ ಮಾಡುವಂಥವ್ರು, ಬ್ಯಾಂಕ್ನವರು ಅಲ್ಲಲ್ಲಿ ಪ್ರತಿಭಟನೆಗಳನ್ನ ನಡೆಸ್ತಾರೆ. ಮತ್ತು ವಿಮೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಚೇರಿಗಳು ಕೂಡ ಅವತ್ತು ಕೆಲಸ ನಿಲ್ಲುತ್ತೆ. ಹಾಗೇನೆ ಖಾಸಗಿ ಕ್ಷೇತ್ರದಲ್ಲಿ ಈಗ ಹಮಾಲಿ ಕಾರ್ಮಿಕರು ಇರ್ಬೋದು, APMCಯಲ್ಲಿ ಕೆಲಸ ಮಾಡುವಂಥವ್ರು, ಅಂಗನವಾಡಿ ನೌಕರರು, ಬಿಸಿ ಊಟ, ಗ್ರಾಮ ಪಂಚಾಯಿತಿ, ಬೀಡಿ ಕಾರ್ಮಿಕರು, ಪ್ಲಾಂಟೇಶನ್ ಅಲ್ಲಿ ಕೆಲಸ ಮಾಡುವಂಥವ್ರು, ಕಟ್ಟಡ ಕಾರ್ಮಿಕರು, ಈ ತರ ಎಲ್ಲ ವಿಭಾಗದ ಆಟೋ ಚಾಲಕರು ಮತ್ತು ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಇವರೆಲ್ಲರೂ ಕೂಡ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವತ್ತು ತಮ್ಮ ಎಲ್ಲ ಕೆಲಸಗಳನ್ನು ಕೂಡ ನಿಲ್ಲಿಸ್ತಾ ಇದ್ದಾರೆ. ಹಾಗೇನೆ ಗ್ರಾಮೀಣ ಭಾಗದಲ್ಲಿ ರೈತರು, ಕೃಷಿ ಕೂಲಿಕಾರರು ಒಂದಾಗಿ ಅವರು ಏನಿವತ್ತು ನಾವಿಟ್ಟಿರುವಂತ ಬೇಡಿಕೆಗಳ ಆಧಾರದಲ್ಲಿ ಅವರುಗಳು ಗ್ರಾಮಾಂತರ ಪ್ರದೇಶದಲ್ಲಿ ಅವರು ಕೂಡ ಬೇರೆ ಬೇರೆ ಸ್ವರೂಪಗಳಲ್ಲಿ, ಅಂದ್ರೆ ಅದು ರಸ್ತೆ ತಡೆ ಇರ್ಬೋದು ಅಥವಾ ಕೇಂದ್ರ ಕಚೇರಿಗಳ ಮುತ್ತಿಗೆ ಇರಬಹುದು, ಈ ತರದ ವಿವಿಧ ಸ್ವರೂಪಗಳಲ್ಲಿ ಇಡೀ ದೇಶದ ಒಳಗಡೆ ಈ ಒಂದು ಮುಷ್ಕರ ನಡೆಯುತ್ತೆ. ಕರ್ನಾಟಕದಲ್ಲೂ ಕೂಡ ಈ ಮುಷ್ಕರ ಈ ಸಾರಿ ಬಹಳ ತೀವ್ರವಾಗಿ ಎಲ್ಲ ಕಡೆಯಲ್ಲಿ ಕೂಡ ನಡೆಯುತ್ತೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಪರಿಶೀಲಿಸಬೇಕು. ಯಾಕೆ ಇಷ್ಟೆಲ್ಲ ಸಂಘಟನೆಗಳು ಇವತ್ತು ಒಂದು ಫೋರಮಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗಾಗಲೇ ಗೊತ್ತಿರೋ ಹಾಗೆ ನವೆಂಬರ್ 21ನೇ ತಾರೀಕಿಂದ ಕೇಂದ್ರ ಸರ್ಕಾರ 4 ಕಾರ್ಮಿಕ ಸಂಹಿತೆಗಳನ್ನ, ಅದರಲ್ಲಿ ವೇತನ ಸಂಹಿತೆ, ಸಾಮಾಜಿಕ ಭದ್ರತಾ ಸಂಹಿತೆ ಮತ್ತು ಕೈಗಾರಿಕಾ ಸಂಬಂಧದ IR code ಅಂತ ಕರಿತೀವಿ, ಇಂಡಿಯಾ ಇಂಡಸ್ಟ್ರಿಯಲ್ ರಿಲೇಷನ್ ಕೋಡ್, ಆಮೇಲೆ ಇನ್ನೊಂದು OSH code, ಈ ಕೋಡ್ಗಳನ್ನ ಇವತ್ತು ತಂದಿದೆ. ಅದನ್ನ ಜಾರಿ ಮಾಡಬಾರ್ದು ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಯಾಕೆ ಈ ಕೋಡ್ಗಳನ್ನ ನಾವು ಜಾರಿ ಮಾಡಬಾರ್ದು ಅಂತ ಹೇಳ್ತಾ ಇದೀವಿ ಅಂದ್ರೆ, ಈಗಾಗಲೇ ನಮ್ಮ ದೇಶದ ಒಳಗಡೆ ಸುಮಾರು 46 ಕೋಟಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ 40 ಕೋಟಿ ಕಾರ್ಮಿಕರು ಕಾನೂನುಗಳ ಅಡಿಯಲ್ಲಿ ಬಂದಿಲ್ಲ. ಸೊ ನಾವು ಕೇಳ್ತಾ ಇರುವಂತದ್ದು, ಅಸಂಘಟಿತ ಕ್ಷೇತ್ರ ಸ್ಕೀಮ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಗುತ್ತಿಗೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡುವಂತವ್ರು, ನಾನ್ ಪರ್ಮನೆಂಟ್ ಅಂತ ಏನೆಲ್ಲ ಇದಾರೋ ಅವರುಗಳನ್ನ ಕಾನೂನಿನ ವ್ಯಾಪ್ತಿ ಅಡಿಯಲ್ಲಿ ತರಬೇಕು, ಅವರಿಗೆ ಶಾಸನಬದ್ಧವಾದಂತ ಒಂದು ಸವಲತ್ತುಗಳನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ಆದ್ರೆ ಇವತ್ತು ಸರ್ಕಾರ ಅವರನ್ನ ಕಾನೂನುಗಳ ಅಡಿಯಲ್ಲಿ ತರುವ ಬದಲಿಗೆ ಯಾರು ಕಾನೂನಿನ ವ್ಯಾಪ್ತಿಯಲ್ಲಿದ್ರೋ ಅವರನ್ನ ಕಾನೂನಿಂದ ಹೊರಗಡೆ ತರ್ತಕ್ಕಂಥ ಒಂದು ನಾವೆಲ್ಲರೂ ಕೂಡ ವಿಷಾದ ವ್ಯಕ್ತ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವರು ಈ ಕೋಡುಗಳ ಮುಖಾಂತರ ಹುಟ್ಟಾಕಿದ್ದಾರೆ. ಮತ್ತೆ ಈ ಕೋಡುಗಳು ಈಗ ಏನಾಗ್ತಾ ಇದಾವೆ ಅಂತ ಹೇಳಿದ್ರೆ, ಕಾರ್ಮಿಕರು ಮಾಲೀಕರ ಹತ್ರ ಮಂಡಿಯೂರಿ ತನ್ನ ಶ್ರಮವನ್ನ ಏನು ಒಬ್ಬ ಶ್ರಮಿಕ ಅಂತ ಹೇಳಿದ್ರೆ ಕೈ ಕೆಳಗಿರಬೇಕು ಅಂತಕ್ಕಂಥ ಒಂದು ಪಾಳೆಗಾರಿ ವ್ಯವಸ್ಥೆ ಅಂತ ಏನಿತ್ತು, ಆ ವ್ಯವಸ್ಥೆಯನ್ನ ಪುನರ್ ಸ್ಥಾಪಿಸ್ಲಿಕ್ಕೆ ಈ ಕೋಡುಗಳ ಮುಖಾಂತರ ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ಬೇಕಾಗಿದೆ. ಮತ್ತೆ ಈಗಾಗಲೇ ಕಾರ್ಮಿಕರು ತುಂಬಾ ಜನ ಕನಿಷ್ಠ ವೇತನ ಅವರಿಗೆ ಸಿಗ್ತಾ ಇಲ್ಲ, ESI ಇಲ್ಲ, PF ಇಲ್ಲ. ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ, ಸರ್ಕಾರದ ಇಲಾಖೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಇವತ್ತು ಯಾವುದೇ ಸವಲತ್ತುಗಳು ಅಂದ್ರೆ ವೇಜ್ ರಿವಿಷನ್ ಆಗದೆ ಇವತ್ತು ಕಷ್ಟ ಪಡ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳುವುದಾದ್ರೆ, BSNL employees 2017ರಿಂದ ಇದುವರೆಗೂ ಅವರಿಗೆ ವೇಜ್ ರಿವಿಷನ್ ಆಗ್ಲಿಲ್ಲ. ನಮ್ಮ ಕರ್ನಾಟಕ ರಾಜ್ಯದ KSRTC, BMTC ನೌಕರರಿಗೆ ಅವ್ರಿಗೂ ಕೂಡ 4-5 ವರ್ಷಗಳಿಂದ ವೇಜ್ ರಿವಿಷನ್ ಆಗ್ಲಿಲ್ಲ. ಮಾತ್ರ ಅಲ್ಲ, ಇವತ್ತು ಅಂಗನವಾಡಿ ನೌಕರರು ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 2018ರಿಂದ ಕೇಂದ್ರ ಸರ್ಕಾರ 1 ರೂಪಾಯಿ ಅವ್ರಿಗೆ ಹೆಚ್ಚಳ ಮಾಡ್ಲಿಲ್ಲ. ಬಿಸಿಯೂಟ ನೌಕರರಿಗೆ ಸುಮಾರು 11 ವರ್ಷಗಳಿಂದ 1 ರೂಪಾಯಿ ಹೆಚ್ಚಳ ಮಾಡ್ಲಿಲ್ಲ. ಗ್ರಾಮ ಪಂಚಾಯತಿ ನೌಕರಿಗೆ 4-5 ವರ್ಷಗಳಿಂದ ವೇಜ್ ರಿವಿಷನ್ ಆಗ್ಬೇಕಾಗಿತ್ತು, ಅವ್ರಿಗೂ ಕೂಡ ವೇಜ್ ರಿವಿಷನ್ ಆಗ್ಲಿಲ್ಲ. ಸೊ ಈ ತರದಲ್ಲಿ ಈಗ ಆಲ್ರೆಡಿ ತಮಗೆ ಏನು ಇವತ್ತಿನ ಕಾನೂನುಗಳ ಪ್ರಕಾರ 3 ವರ್ಷ 5 ವರ್ಷಕ್ಕೊಮ್ಮೆ ಏನು ವೇಜ್ ರಿವಿಷನ್ ಆಗ್ಬೇಕಾಗಿತ್ತು, ಅದೇನೇ ಇವತ್ತು ಆಗ್ಲಿಲ್ಲ. ಮತ್ತೆ ಲಕ್ಷಾಂತರ ಪ್ರಕರಣಗಳು ಇವತ್ತು ಕೋರ್ಟ್ಗಳಲ್ಲಿ ಇದಾವೆ. ಮತ್ತು ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ತುಂಬಾ ಒಂದು ಅಪಘಾತಗಳು ಇವತ್ತು ಸಂಭವಿಸ್ತಾ ಇದ್ದಾವೆ. ಮೊನ್ನೆ ತಾನೇ ಬೆಳಗಾಂನಲ್ಲಿ ಕಬ್ಬಿನ ಕಾರ್ಖಾನೆ ಒಳಗಡೆ ಕಬ್ಬನ್ನ ಅರಿಯುವಂತ ಸಂದರ್ಭದಲ್ಲಿ ಆ ಒಂದು ಇದು ಅರಿಯುವಂತ ಒಂದು ಇದನ್ನ ಅವರ ಮೇಲೆ ಬಿದ್ದು, ಅಂದ್ರೆ ಅದನ್ನ ಬಾಯ್ಲ್ಡ್ ಮಾಡ್ತಾರೆ. ಕಬ್ಬನ್ನ ಅರಿಯುವಾಗ ಅರ್ದು ಮೇಲೆ ಬಾಯ್ಲ್ಡ್ ಮಾಡ್ತಾರೆ, ಕುದಿಯುತ್ತೆ. ಕುದ ಮೇಲೆ ಅದು ಬೆಲ್ಲದ ಸ್ವರೂಪ ಪಡ್ಕೊಳ್ಳುತ್ತೆ. ಆ ಕುದಿಯುವಂತ ಪ್ರೋಸೆಸ್ ಏನಿತ್ತು ಅದು ಸ್ವಲ್ಪ ಬೋಲ್ಟ್ ಲೂಸ್ ಆಗಿ ಅದು ಹರಿದು ಬಂದು ಅದರ ಸುತ್ತಮುತ್ತ ಕೆಲಸ ಮಾಡ್ತಾ ಇರ್ತಕ್ಕಂಥ 8 ಕಾರ್ಮಿಕರು ಸ್ಪಾಟ್ ಅಲ್ಲಿ ಇವತ್ತು ಔಟ್ ಆಗಿದ್ದಾರೆ. ಹಾಗೇನೆ ಕಟ್ಟಡ ಕಾರ್ಮಿಕರು ಬೆಳಗ್ಗೆ ಕೆಲಸಕ್ಕೆ ಹೋದ್ರೆ ಸಾಯಂಕಾಲ ಯಾವಾಗ ಬರ್ತಾರೆ ಗೊತ್ತಿಲ್ಲ. ಕೆಮಿಕಲ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಬಹಳಷ್ಟು ಇವತ್ತು ಕಾಯಿಲೆಗಳಿಂದ ಇವತ್ತು ಅವರು ಬಳಲ್ತಾ ಇದ್ದಾರೆ. ಮುನ್ಸಿಪಲ್ ಅಲ್ಲಿ ಕೆಲಸ ಮಾಡುವಂತವರು ಇವತ್ತು ಕೂಡ ಕಕ್ಕಸ್ ಗುಂಡಿಯಲ್ಲಿ ಇಳಿದು ಅವರು ಕಕ್ಕಸನ್ನ ತೆಗೆದು ಕ್ಲೀನ್ ಮಾಡ್ಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ಅವ್ರು ಹೊರಗಡೆ ಬರ್ತಾರ ಗೊತ್ತಿಲ್ಲ. ಅದೇ ರೀತಿ ನಮ್ಮ ಅಟ್ಟಿ ಗೋಲ್ಡ್ ಮೈನ್ಸ್ ಆ ತರದ ಇರ್ತಕ್ಕಂಥ ಮೈನ್ಸ್ ಅಲ್ಲಿ ಕೆಲಸ ಮಾಡುವಂತವ್ರು, ಕಲ್ಲಿದ್ದಲು ಮೈನುಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಾರ್ಮಿಕರು ಹತ್ತಾರು ಕಿಲೋಮೀಟರ್ ಭೂಮಿಯ ಒಳಗಡೆ ಸುರಂಗಗಳಲ್ಲಿ ಹೋಗಿ ಅವರು ಕೆಲಸ ಮಾಡ್ಬೇಕಾಗ್ತದೆ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಉಸಿರಾಟದ ತೊಂದರೆ ಬಂತು ಅಂತ ಹೇಳಿದ್ರು ಕೂಡ ಅವರು ಅಲ್ಲೇನೆ ಸಾಯುವಂತ ಒಂದು ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದೀವಿ. ಮತ್ತೆ ನಮ್ ಬಿಸಿಯೂಟ ಹೆಣ್ಮಕ್ಳು ಅಡಿಗೆ ಮಾಡುವಾಗ ಆ ಒಂದು ಗಂಜಿ ಮತ್ತು ಅನ್ನ ಸಾರು ಮೇಲೇನೆ ಎಸ್ಕೊಂಡು ಇವತ್ತು ಆಕ್ಸಿಡೆಂಟ್ಸ್ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅಂದ್ರೆ ಇವತ್ತು ಇಂಡಸ್ಟ್ರಿಯಲ್ ಆಕ್ಸಿಡೆಂಟ್ಸ್ ಅನ್ನುವಂಥದ್ದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಇಂಥ ಕಾರ್ಮಿಕರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ. ಮತ್ತು ವೇಜ್ ಡಿವಿಷನ್ಗಳು ಏನ್ ಇದು ಸಮಯಕ್ಕೆ ಆಗ್ಬೇಕಾಗಿತ್ತು ಅದು ಕೂಡ ಆಗ್ಲಿಲ್ಲ. ಸೊ ಇಂಥ ಒಂದು ಸಂದರ್ಭಗಳಲ್ಲಿ ಇಂಥ ಕಾರ್ಮಿಕರಿಗೆ ರಕ್ಷಣೆಯನ್ನ ಕೊಡಬೇಕಾಗಿರೋದು ಒಂದು ಪ್ರಭುತ್ವದ ಕರ್ತವ್ಯ ಆಗಿತ್ತು. ಆದ್ರೆ ಇವತ್ತು ನಮ್ಮ ದೇಶದ ಸಂವಿಧಾನದಲ್ಲಿ ನಾವು ಬರ್ಕೊಂಡಿದೀವಿ ಏನಂತ ಹೇಳಿದ್ರೆ ಡಿಗ್ನಿಟಿ ಆಫ್ ಲೈಫ್, ಅದನ್ನ ನಾವೆಲ್ಲರಿಗೂ ಕೂಡ ಖಚಿತಪಡಿಸ್ತೀವಿ ಅಂತ ಹೇಳಿದೀವಿ. ಅದಕ್ಕಾಗಿ ನಾವು ಲಿವಿಂಗ್ ವೇಜ್ ಅನ್ನ ಕೊಡ್ತೀವಿ, ಜೀವನೋಪಾಯ ವೇತನ ಕೊಡ್ತೀವಿ ಅನ್ನುವಂತ ಒಂದು ಕಣ್ಣೋಟ 1947ರಲ್ಲಿ ಬಂತು. ಆದ್ರೆ ಆವತ್ತಿಂದ ಇವತ್ತಿನವರೆಗೂ ಕೂಡ ಆ ಒಂದು ಜೀವನೋಪಾಯ ವೇತನ ಲಿವಿಂಗ್ ವೇಜ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಮಿನಿಮಮ್ ವೇಜ್ ಅನ್ನ ಮಾತ್ರನೇ 1948ರಲ್ಲಿ ಅವರು ಜಾರಿ ಮಾಡಿದ್ರು. ಅದು ಕೂಡ ಒಂದು ವೈಜ್ಞಾನಿಕ ಲೆಕ್ಕಾಚಾರದ ಆಧಾರದಲ್ಲಿ ಖಾತ್ರಿಪಡಿಸಬೇಕು ಅಂತ ಹೇಳಿ ಹಲವು ಚಳುವಳಿಗಳ ನಂತರ 1991ರಿಂದ ಕನಿಷ್ಠ ವೇತನ ಎಲ್ಲರಿಗೂ ಕೂಡ ಆ ಒಂದು ಏನು ವೈಜ್ಞಾನಿಕವಾದಂತ ಲೆಕ್ಕಾಚಾರಗಳು ಪ್ರಾರಂಭ ಆಯಿತು. ಆದ್ರೆ ಇವತ್ತು ಆ ಕನಿಷ್ಠ ವೇತನವನ್ನ ಖಾತ್ರಿಪಡಿಸ್ಲಿಕ್ಕೆ ಪಡಿಸುವ ಬದಲಿಗೆ ಅವರು ಫ್ಲೋರ್ ವೇಜ್ ಅನ್ನುವಂಥದ್ದನ್ನ ತಂದಿದ್ದಾರೆ. ಅದು ಕೇವಲ 178 ರೂಪಾಯಿ ಆ ವೇಜ್ ಇವತ್ತು ನಮಗೆ ಸಿಗುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕು. ಒಂದೇ ಧರ್ಮ ಅಂತ ಹೇಳುವಂತವ್ರು, ಒಂದೇ ಚುನಾವಣೆ ಆಗಬೇಕು ಅಂತ ಹೇಳುವಂತವ್ರು, ಒಂದೇ ದೇಶ ಇರಬೇಕು ಅಂತ ಹೇಳ್ತಕ್ಕಂಥ ಜನ ವೇತನದಲ್ಲಿ ಕೂಡ ಒಂದು ಸರಾಸರಿ ವೇತನವನ್ನ ನಿಗದಿ ಮಾಡಬೇಕು ಅಂತಕ್ಕಂಥ ನಮ್ಮ ಟ್ರೇಡ್ ಯೂನಿಯನ್ ನ ಬೇಡಿಕೆಗಳೇನಿದಾವೆ ಅದು ಯಾವುದನ್ನು ಕೂಡ ಇವತ್ತು ಅವರು ಕಿವಿಗೂ ಕೂಡ ಹಾಕೊಳ್ಳಾರ್ದೇನೆ 26,000 ಸರಾಸರಿ ವೇತನ ಅಂತೇಳಿ ನಾವು ಕೇಳಿದ್ರೆ ಅವರು ದಿನಕ್ಕೆ 178 ರೂಪಾಯಿ ವೇತನವನ್ನ ಹೊಸದಾಗಿ ಕಂಡಿಡಿದು ಇವತ್ತು ಜಾರಿ ಮಾಡಕ್ಕೆ ಹೊರಟಿದ್ದಾರೆ ಅನ್ನುವಂತ ಅಂಶವನ್ನ ನಾವಿಲ್ಲಿ ನೋಡ್ಬೇಕಾಗ್ತದೆ. ಯಾಕೆ ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ? ಮತ್ತೊಂದು ಕಡೆಯಲ್ಲಿ ಕಾರ್ಖಾನೆಗಳಲ್ಲಿ ಯೂನಿಯನ್ ಮುಕ್ತ ವಾತಾವರಣ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ಈ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡುವಂತ ಕಾರ್ಮಿಕ ತನ್ನ ರಕ್ಷಣೆಗಾಗಿ ಸಂವಿಧಾನಬದ್ಧವಾಗಿರುವಂತ ಒಂದು ಸಂಘಟನೆಯನ್ನ ರಚನೆ ಮಾಡ್ಕೊಳ್ತಕ್ಕಂತ ಒಂದು ಪ್ರಾಥಮಿಕ ಹಕ್ಕನ್ನು ಕೂಡ ಇವತ್ತು ಕಿತ್ಕೊಳ್ತೀರಾ, ನಿರಾಕರಣೆ ಮಾಡ್ತೀರಾ ಅಂತ ಹೇಳಿ ಆದ್ರೆ ಏನು ನಿಮ್ಮ ಉದ್ದೇಶ? ಇವತ್ತು ಕಾರ್ಮಿಕರು ಸಂಘ ಕಟ್ಕೊಳ್ಳೋದ್ರ ಮುಖಾಂತರ ಇದು ತಮ್ಮ ಬೇಡಿಕೆಗಳಿಗಾಗಿ ಒಂದು ನೆಗೋಸಿಯೇಷನ್, ಒಂದು ಸಾಮೂಹಿಕ ಚೌಕಾಸಿಯ ಸಾಮರ್ಥ್ಯವನ್ನ ಇವತ್ತು ಭಾರತದ ಕಾರ್ಮಿಕರು ಪಡ್ಕೊಂಡಿದ್ದಾರೆ. ಅದನ್ನು ಕೂಡ ಇವತ್ತು ಈ ಕೋಡುಗಳ ಮುಖಾಂತರ ವಾಪಸ್ ತಗೊಳ್ಳುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಮುಷ್ಕರದ ಹಕ್ಕನ್ನು ಕೂಡ ಇವತ್ತು ವಾಪಸ್ ತಗೊಳ್ಳುವಂತ ಪ್ರಯತ್ನಗಳು ನಡೀತಾ ಇದೆ. ಸೊ ನೀವು ಒಂದು ಲೆಕ್ಕ ಹಾಕಿ, ಒಂದು ಪ್ರತಿಭಟನೆ ಮಾಡುವ ಹಕ್ಕು, ಸಂಘ ಕಟ್ಟಿಕೊಡುವ ಹಕ್ಕು ಮನುಷ್ಯನಿಗೆ ವೈಜ್ಞಾನಿಕವಾಗಿ ನೈಸರ್ಗಿಕ ತತ್ವವಾಗಿ ಬಂದಿರತಕ್ಕಂತ ಒಂದು ಮೂಲಭೂತ ಹಕ್ಕುಗಳಲ್ಲಿ ಇದು ಕೂಡ ಒಂದು. ಆದ್ರೆ ಈ ಹಕ್ಕುಗಳ ಮೇಲೆನೆ ಇವತ್ತು ಪ್ರಹಾರವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ ವ್ಯಾಪಾರವನ್ನ ಸುಲಭೀಕರಣ ಮಾಡಬೇಕು ಅಂತ ಹೇಳಿದ್ರೆ ಕಾರ್ಖಾನೆಗಳಲ್ಲಿ ಯಾವುದೇ ರೀತಿಯಲ್ಲಿ ಇದು ಸಂಘಟನೆ ಮಾಡೋದು, ಹೋರಾಟ ಮಾಡೋದು ದೊಂಬಿ ಅಂತ ಹೇಳಿ ಅವರು ಹೇಳ್ತಾರೆ. ಈ ದೊಂಬಿಗಳು ನಡೀಬಾರದು ಅಂತ ಹೇಳಿದ್ರೆ ಯೂನಿಯನ್ ಇಲ್ಲದೆ ಇರ್ತಕ್ಕಂಥ ಒಂದು ವಾತಾವರಣವನ್ನ ನಾವು ಸೃಷ್ಟಿ ಮಾಡ್ತೇವೆ ಅಂತಕ್ಕಂಥ ಅಂಶಗಳನ್ನ ಈ ಕೋಡುಗಳಲ್ಲಿ ಜಾರಿ ಮಾಡೋದ್ರ ಮುಖಾಂತರ ಅವರು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ನೀವು ಒಂದು ಯೋಚನೆ ಮಾಡಿ, ಇವತ್ತು ನಮ್ಮ ದೇಶದ ಒಳಗಡೆ ಕೊಂಡುಕೊಳ್ಳುವಂತವರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಈಗ ಅವ್ರೇನ್ ಹೇಳ್ತಾರೆ, ಭಾರತದಿಂದ ಭಾರತ ತಯಾರಿಸುತ್ತದೆ ಅಂತಕ್ಕಂಥ ಒಂದು ಘೋಷಣೆಯನ್ನ ಅವರು ಕೊಟ್ರು. ಆದ್ರೆ ಭಾರತಕ್ಕಾಗಿ ತಯಾರಿಸಿ ಅಂತ ಹೇಳಿ ಘೋಷಣೆಯನ್ನ ಕೊಡ್ಲಿಲ್ಲ. ಭಾರತಕ್ಕಾಗಿ ತಯಾರಿಸಿ ಅಂತ ಹೇಳಿದ್ರೆ ಆವಾಗ ಭಾರತದಲ್ಲಿ ತಯಾರಾಗುವಂತ ವಸ್ತುಗಳನ್ನ ಬಹುಜನ ಕೊಂಡುಕೊಳ್ಳಕ್ಕೆ ಮುಂದೆ ಬರ್ತಾರೆ. ಕೊಂಡುಕೊಳ್ಳಬೇಕು ಅಂತ ಹೇಳಿದ್ರೆ ಅವ್ರಿಗೊಂದು ವೇತನ ಬೇಕಾಗ್ತದೆ. ಆದ್ರೆ ಆ ವೇತನ ಇಲ್ಲ ಅಂತ ಹೇಳಿದ್ರೆ ಕೊಂಡುಕೊಳ್ಳುವ ಶಕ್ತಿ ತಾನಿಂತಾನೇ ಕಡಿಮೆ ಆಗ್ತದೆ. ಇದು ಆರ್ಥಿಕತೆಯ ಮೇಲೆ ಒಂದು ದುಷ್ಪರಿಣಾಮ ಆಗ್ತದೆ ಅಂತಕ್ಕಂಥದ್ದನ್ನ ನಾವಿವತ್ತು ಹೇಳ್ತಾ ಇದೀವಿ. ನಾವು ಮಾತ್ರ ಅಲ್ಲ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ಹೇಳಿದೆ, ಪರ್ಚೇಸಿಂಗ್ ಪವರ್ ಕಡಿಮೆ ಆಗ್ತಾ ಇದೆ ನಮ್ಮ ದೇಶದಲ್ಲಿ, ಅಂದ್ರೆ ವಸ್ತುಗಳ ಬಳಕೆ ಮಾಡುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಇದು ತುಂಬಾ ಅಪಾಯಕ್ಕೆ ಎಡೆ ಮಾಡಿಕೊಡ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಾಗ್ಲೂ ಕೂಡ ಇವತ್ತು ನಮ್ಮ ಪ್ರಭುತ್ವಗಳು ಅದು ಯಾವುದನ್ನು ಕೂಡ ಇವತ್ತು ಅವರು ಕೇರ್ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ನೋಡ್ಬೇಕು. ಅದರ ಬದಲಿಗೆ ಅವ್ರು ಮಾಡ್ತಾ ಇರೋದೇನಂದ್ರೆ, ನಮ್ಮ ದೇಶದ ಬಂಡವಾಳಗಾರರು ಕಾರ್ಪೊರೇಟ್ ಕಂಪನಿಗಳನ್ನ ಓಲೈಸುವಂತದ್ದು, ಅವರ ಬಂಡವಾಳಕ್ಕೆ ಹೆಚ್ಚಿನ ಲಾಭ ಬರುವಂತ ರೀತಿ ಒಳಗಡೆ ಅವರು ಇವತ್ತು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ. ನಿಮಗೆ ಒಂದು ವಿಚಾರ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸ್ವಾತಂತ್ರ್ಯದ ಬಂದಂತ ದಿನಗಳಲ್ಲಿ, ಅದೇ 47, 48ರ ದಿನಗಳಲ್ಲಿ ಭಾರತ ದೇಶದ ಶ್ರೀಮಂತರ ಆಸ್ತಿ ಎಷ್ಟಿತ್ತು ಅಂತ ಹೇಳಿದ್ರೆ ಕೇವಲ 350 ಕೋಟಿ ಇದ್ದದ್ದು. ಇವತ್ತೆಷ್ಟಾಗಿದೆ ಅಂತ ಹೇಳಿದ್ರೆ ಭಾರತ ದೇಶದ ಒಟ್ಟು ಸಂಪತ್ತು ಎಷ್ಟಿದೆ ಅದರ 40% ನಮ್ಮ ದೇಶದ ಬಂಡವಾಳಗಾರರ ಒಡೆತನ ಇವತ್ತಾಗಿದೆ. ಅಮೆರಿಕದ ಎಲೆನ್ ಮಸ್ಕ್ ಅಂತಕ್ಕಂಥ ಶ್ರೀಮಂತರನ್ನು ಕೂಡ ಮೀರಿಸುವಂತ ಶ್ರೀಮಂತರು ಇವತ್ತು ಭಾರತದಲ್ಲಿದ್ದಾರೆ. ಸೊ ಅಂದ್ರೆ ಯಾವ ರೀತಿಯಲ್ಲಿ ಇವರು ಶ್ರೀಮಂತರಾದ್ರು ಅಂತ ಹೇಳಿ ನಾವು ನೋಡುವಾಗ, ಅವರು ಕಷ್ಟಪಟ್ಟು ಕಾರ್ಮಿಕರಾಗೆ ರೈತರಾಗೆ ಹಣವನ್ನ ಕೂಡಿಸಿ ಮೇಲೆ ಬಂದವರಲ್ಲ, ಅಥವಾ ನ್ಯಾಯಯುತವಾದಂತ ಒಂದು ದಾರಿ ಒಳಗಡೆ ವ್ಯಾಪಾರ ಮಾಡಿ ಅದರ ಲಾಭದಿಂದ ಮೇಲೆ ಬಂದವರಲ್ಲ. ಇವತ್ತು ನಮ್ಮ ಸರ್ಕಾರಗಳು ಬಂಡವಾಳಗಾರರಿಗೆ ಕೊಟ್ಟಿರ್ತಕ್ಕಂಥ ಅತ್ಯುನ್ನತವಾದಂತ ಒಂದು ಏನು ಪ್ರೋತ್ಸಾಹಗಳು ಮತ್ತು ಅವರಿಗೆ ಕೊಟ್ಟಿರ್ತಕ್ಕಂಥ ಇದು ಸಬ್ಸಿಡಿಗಳು ಮತ್ತು ಅವರು ಬ್ಯಾಂಕ್ಗಳಲ್ಲಿ ತಗೊಂಡಿರ್ತಕ್ಕಂಥ ಸಾಲವನ್ನ ಮನ್ನಾ ಮಾಡೋದ್ರ ಮುಖಾಂತರ ಮತ್ತು ಉತ್ಪಾದನೆ ಮಾಡಿದ್ರೆ ಅದಕ್ಕೊಂದು ಇನ್ಸೆಂಟಿವ್, ಒಬ್ಬ ಕಾರ್ಮಿಕನಿಗೆ ಕೆಲಸ ಕೊಟ್ರೆ ಅದಕ್ಕೊಂದು ಇನ್ಸೆಂಟಿವ್, ಈ ತರದ ಒಳಗಡೆ ಅನೇಕ ಉಚಿತವಾದಂತ ಕೊಡುಗೆಗಳನ್ನ ನಮ್ಮ ದೇಶದ ಜನಸಾಮಾನ್ಯರ ತೆರಿಗೆಯ ಹಣದಿಂದ ಬಂದಿರತಕ್ಕಂತ ಆದಾಯದ ಒಳಗಡೆ ಇವತ್ತು ಈ ದೇಶದ ಶ್ರೀಮಂತರಿಗೆ ಕೊಟ್ಟಿ ಇವತ್ತು ಕನ್ಸೆಷನ್ ಕೊಡ್ಲಿಕ್ಕೆ ನಮ್ಮ ಜನಸಾಮಾನ್ಯರ ತೆರಿಗೆಯನ್ನ ಇವತ್ತು ಇವರು ಉಪಯೋಗ ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವಿವತ್ತು ನೋಡ್ಬೇಕಾಗ್ತದೆ. ಸೊ ಒಂದು ಅಂಶ ನಾನು ನಿಮಗೆ ಹೇಳ್ತೇನೆ, ಏನಂತ ಹೇಳಿದ್ರೆ ಮೊನ್ನೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಮ್ಮ ರಾಜ್ಯದ ಕನಿಷ್ಠ ವೇತನ ಬೇರೆ ಎಲ್ಲಾ ರಾಜ್ಯಗಳಿಗಿಂತ ಹೆಚ್ಚಳ ಇದೆ, ಹಾಗಾಗಿ ನಾವು ಆ ಕನಿಷ್ಠ ವೇತನವನ್ನ ಹೆಚ್ಚಳ ಮಾಡ್ಲಿಕ್ಕೆ ಬಿಡಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಮಾನ್ಯ DK Shivakumar ಅವ್ರಿಗೂ ಕೂಡ ಈ ಒಂದು ಮುಖಾಂತರ ಹೇಳುವುದು ಏನಂತ ಹೇಳಿದ್ರೆ, ಕಾರ್ಮಿಕರ ವೇತನದ ಪಾಲು 30.27% ಇದ್ದದ್ದು ಇವತ್ತು 15.97%ಗೆ ಇಳಿಮುಖ ಆಗಿದೆ.
ನಮ್ಮ ದೇಶದ ಮಾಲೀಕರ ಒಂದು ಮೌಲ್ಯ ಅದರ ಪಾಲು 23.39% ಇದ್ದದ್ದು 51.1%ಗೆ ಹೋಗಿದೆ. ಅಂದರೆ ಇವತ್ತು ಅವ್ರು ಹಾಕುವ ಬಂಡವಾಳದಲ್ಲಿ ಆಲ್ರೆಡಿ ಅವರಿಗೆ ಲಾಭ 50% ಇವತ್ತು ಬರ್ತಾ ಇದೆ. ಆದ್ರೆ ಕಾರ್ಮಿಕನ ಶ್ರಮಶಕ್ತಿಗೆ ಅವನ ಕೂಲಿ 15% ಇಳಿದಿದೆ ಅಂತ ಹೇಳಿದ್ರೆ ಇದು ಒಂದು ದೊಡ್ಡದಾದಂತ ಅಗಾಧವಾದಂತ ಆರ್ಥಿಕ ಅಸಮಾನತೆಯನ್ನ ಹುಟ್ಟಾಕ್ತದೆ. ಮತ್ತೆ ಸೇಮ್ ಟೈಮ್ ಯಾವ ಬಂಡವಾಳಗಾರ ಹೆಚ್ಚಿನ ಮೌಲ್ಯಕ್ಕಾಗಿ ಹೆಚ್ಚಿನ ಲಾಭಕ್ಕಾಗಿ ಇವತ್ತು ಏನು ಬಹಳ ತಹತಹಿಸ್ತಾ ಇದ್ದಾನೋ ಅವನ ಲಾಭ ಮಾಡಬೇಕು ಅಂತ ಹೇಳಿದ್ರೆ ಅವನು ಯಾರಿಗೋಸ್ಕರ ಉತ್ಪಾದನೆ ಮಾಡಬೇಕು? ಡಿಮ್ಯಾಂಡ್ ಬಂದಾಗ ಅವನು ಉತ್ಪಾದನೆ ಮಾಡ್ಬೇಕು. ಡಿಮ್ಯಾಂಡ್ ಹೆಂಗ ಬರುತ್ತೆ? ಜನರು ಕೊಂಡ್ಕೊಳ್ಬೇಕು. ಜನರು ಕೊಂಡುಕೊಳ್ಬೇಕು ಅಂತ ಹೇಳಿದ್ರೆ ಒಂದು ವಿಭಾಗದ ಜನ ಕೊಂಡುಕೊಂಡ್ರೆ ಡಿಮ್ಯಾಂಡ್ ಬರಲ್ಲ. ಭಾರತ ದೇಶದಲ್ಲಿರ್ತಕ್ಕಂಥ ಜನಸಾಮಾನ್ಯರು ಯಾರಿದ್ದಾರೆ, 140 ಕೋಟಿ ಜನ, ಆ 140 ಕೋಟಿ ಜನರಿಗೂ ಕೂಡ ಕೊಂಡುಕೊಳ್ಳುವ ಶಕ್ತಿ ಬಂದ್ರೆ ಮಾತ್ರನೇ ನಿಮ್ಮ ಉತ್ಪಾದನೆಗೆ ಒಂದು ಡಿಮ್ಯಾಂಡ್ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ಡಿಮ್ಯಾಂಡ್ ಬರಲ್ಲ. ಡಿಮ್ಯಾಂಡ್ ಬರ್ಲಿಲ್ಲ ಅಂದ್ರೆ ನೀನ್ ಪ್ರೊಡಕ್ಷನ್ ಮಾಡ್ಲಿಕ್ಕೆ ಆಗಲ್ಲ. ಪ್ರೊಡಕ್ಷನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀನ್ ಇಂಡಸ್ಟ್ರಿಯನ್ನ ನಡ್ಸಕ್ಕಾಗಲ್ಲ. ಈ ಸತ್ಯವನ್ನ ನಮ್ಮ ಆಳುವ ವರ್ಗಗಳು ಮತ್ತು ಬಂಡವಾಳಗಾರರು ಇವತ್ತಾದ್ರೂ ಕೂಡ ಅದನ್ನ ಅರ್ಥಕೋಬೇಕು. ಅರ್ಥಕೊಂಡು ಕಾರ್ಮಿಕನನ್ನ ಗುಲಾಮನನ್ನಾಗಿ ಹೊರಡಿಸುವಂತ ಇವರ ಯೋಜನೆಗಳೇನಿದಾವೆ ಇದರಿಂದ ಹೊರಗಡೆ ಬರಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದೀವಿ. ಮತ್ತೆ ನಾವು ಈ ಮುಷ್ಕರದಲ್ಲಿ ಇಡ್ತಾ ಇರ್ತಕ್ಕಂಥ ಬೇಡಿಕೆಗಳು, 4 ಲೇಬರ್ ಕೋಡ್ಗಳೇನು ಹೊಸದಾಗಿ ತಂದಿದ್ದಾರೆ ಅದನ್ನ ರದ್ದು ಮಾಡಬೇಕು, ಕೈ ಬಿಡಬೇಕು. ಎರಡನೇದು, ಕರ್ನಾಟಕ ಸರ್ಕಾರ ಈ ಕೋಡ್ಗಳನ್ನ ಜಾರಿ ಮಾಡಬಾರ್ದು ಅಂತ ನಾವು ಹೇಳಿದ್ರು ಕೂಡ ಕಾರ್ಮಿಕ ಇಲಾಖೆ 4 ಸಮಿತಿಗಳನ್ನ ರಚನೆ ಮಾಡೋದ್ರ ಮುಖಾಂತರ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಯಾವ ಕಾರ್ಮಿಕರ ಹಿತವನ್ನ ಕಾಪಾಡಬೇಕಾದಂತ ಕಾರ್ಮಿಕ ಅಧಿಕಾರಿಗಳೇ ಕಾರ್ಮಿಕರ ವಿರುದ್ಧವಾಗಿ ಇವತ್ತು ಗೆಜೆಟ್ ನೋಟಿಫಿಕೇಶನ್ ಅನ್ನ ರಾಜ್ಯ ಸರ್ಕಾರ ಇವತ್ತು ಹೊರಗಡೆ ತಂದಿದೆ. ಈ ಗೆಜೆಟ್ ನೋಟಿಫಿಕೇಶನ್ ಹೇಗಿದೆ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಕಾರ್ಮಿಕರ ಮೆದುಳನ್ನ ಇವತ್ತು ಇಸುಕ್ತಾ ಇದೆ, ರಾಜ್ಯ ಸರ್ಕಾರ ಕಾರ್ಮಿಕರ ಬೆನ್ನೆಲುಬನ್ನ ಮುರಿಯುವ ರೀತಿಯಲ್ಲಿ ಈ ಗೆಜೆಟ್ ನೋಟಿಫಿಕೇಶನ್ ಅನ್ನ ತಂದಿದ್ದಾರೆ. ಸೊ ಹಾಗಾಗಿ ಇದನ್ನ ಸ್ಟಾಪ್ ಮಾಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಎರಡನೇ ಬೇಡಿಕೆ, ಇವತ್ತು ಈ ದೇಶಕ್ಕೆ ಕೃಷಿಯನ್ನ ಉದ್ಯೋಗ ಕೊಟ್ಟಿರುವಂತದ್ದು ಕೃಷಿ ಕ್ಷೇತ್ರ. 100ಕ್ಕೆ 80-70 ಜನರಿಗೆ ಕೃಷಿ ಇವತ್ತು ಉದ್ಯೋಗ ಕೊಟ್ಟಿದೆ. ಅಂತ ಕೃಷಿಯನ್ನ ಕಂಪನಿ ಕೃಷಿಯನ್ನಾಗಿ ಮಾಡ್ಲಿಕ್ಕೆ ಇವತ್ತು ಬಲವಂತದ ಭೂಸ್ವಾಧೀನ ಕಾಯ್ದೆಗಳನ್ನ ತರ್ತಾ ಇದ್ದಾರೆ, ಭೂ ಸುಧಾರಣಾ ಕಾಯ್ದೆಗಳನ್ನ ತರ್ತಾ ಇದ್ದಾರೆ, ರೈತರಿಗೆ ಬೆಂಬಲ ಬೆಲೆಯನ್ನ ಕೊಡ್ತಾ ಇಲ್ಲ. ಸೊ ಈ ಅಂಶಗಳನ್ನು ಕೂಡ ನಾವು ಈ ಹೋರಾಟದಲ್ಲಿ ಇವತ್ತು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದೀವಿ. ಆಮೇಲೆ ಮತ್ತೆ ಈ ದೇಶದ ಜನರಿಗೆ ಒಂದು ಸೇವೆಯಾಗಿ ಬಂದಂತ ಎಲೆಕ್ಟ್ರಿಸಿಟಿ ಇವತ್ತು ಅದನ್ನು ಕೂಡ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮತ್ತು ಅಣುಶಕ್ತಿಯಲ್ಲಿ ಖಾಸಗಿ ಬಂಡವಾಳಗಾರರು ಅಣುಶಕ್ತಿಯನ್ನ ಉತ್ಪಾದನೆ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಉತ್ಪಾದನೆ ಮಾಡುವಂತ ಸಂದರ್ಭದಲ್ಲಿ ಏನಾದ್ರು ಅವಘಡಗಳಾದ್ರೆ ಆ ಖಾಸಗಿ ಮಾಲೀಕರು ಇದಕ್ಕೆ ಜವಾಬ್ದಾರ ಅಲ್ಲ ಅಂತ ಹೇಳಿ ಇವತ್ತು ಕಾಯ್ದೆಗೆ ತಿದ್ದುಪಡಿಯನ್ನ ತರೋದ್ರ ಮುಖಾಂತರ ಶಾಂತಿ ಕಾಯ್ದೆಯನ್ನ ಇವತ್ತು ಜಾರಿ ಮಾಡಕ್ಕೆ ಹೊರಟಿದ್ದಾರೆ, ಬೀಜ ಮಸೂದೆ ಕಾಯ್ದೆಯನ್ನ ಜಾರಿ ಮಾಡಕ್ಕೆ ಹೊರಟಿದ್ದಾರೆ. ಮತ್ತು ನಮ್ಮ ದೇಶದ ಅತ್ಯಂತ ಲಾಭವನ್ನ ಗಳಿಸ್ತಾ ಇರ್ತಕ್ಕಂಥ LIC ಇವತ್ತು ಅದಕ್ಕೆ 100% ವಿದೇಶಿ ಬಂಡವಾಳವನ್ನ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾವೆಲ್ಲ ಈ ಮಸೂದೆಗಳನ್ನ ಇವತ್ತು ವಿರೋಧ ಮಾಡ್ತಾ ಇದ್ದೀವಿ. ಮತ್ತೆ ಮೊನ್ನೆ ಮಾಡಿದಂತ ಬಜೆಟ್ 53 ಲಕ್ಷ ಕೋಟಿ ಏನು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಆ ಬಜೆಟ್ ಅಲ್ಲಿ ನಮ್ಮ ದೇಶದ ರೈತ ಕಾರ್ಮಿಕರಿಗೆ ಕೊಟ್ಟಿರೋದು 0. ಸೊ ಆ ಬಜೆಟ್ ಅಲ್ಲೂ ಕೂಡ ಮತ್ತೆ ಬಂಡವಾಳಗಾರರಿಗೆ ಉತ್ತೇಜನ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಅವರು ಮೀಸಲಿಟ್ಟಿದ್ದಾರೆ. ಸೊ ಈ ಸರ್ಕಾರದ ಧೋರಣೆ ಏನಿದೆ ಅದೇ ಯಾವ ಜನಸಾಮಾನ್ಯರಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಒಂದು ಪ್ರಭುತ್ವ ಅವರು ಬಜೆಟ್ ಅನ್ನ ಮಂಡನೆ ಮಾಡುವಾಗ, ನೀತಿಗಳನ್ನ ರೂಪಿಸುವಾಗ ಆ ಜನಸಾಮಾನ್ಯರನ್ನ ಜೀತದಾಳುಗಳನ್ನಾಗಿ ಮಾಡುವ, ಜನಸಾಮಾನ್ಯರನ್ನ ಗುಲಾಮರನ್ನಾಗಿಸುವಂತ ಇವರ ಧೋರಣೆಗಳೇನಿದಾವೆ, ಈ ಧೋರಣೆಯ ವಿರುದ್ಧ ನಮ್ಮ ಈ ಒಂದು ಮುಷ್ಕರ. ಮತ್ತು ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಪ್ರೋಸೆಸ್ ಅನ್ನ ಮಾಡ್ಲಾರದೆ ಬಂಡವಾಳಗಾರರ ಹೇಳಿದಂತ ರೀತಿಯಲ್ಲಿ ಅವರು ಇವತ್ತು ಧೋರಣೆಗಳನ್ನ ಅನುಸರಿಸ್ತಾ ಇರೋದು ನೋಡ್ತಾ ಇದ್ರೆ ಇವರು ಫ್ಯಾಸಿಸ್ಟ್ ಸ್ವರೂಪದ ಧೋರಣೆಗಳನ್ನ ಇವತ್ತು ನಮ್ಮ ಮೇಲೆ ಏರ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಈ ಎಲ್ಲ ಅಂಶಗಳನ್ನ ವಿರೋಧಿಸ್ತಾ ಸರ್ಕಾರ ಜನಸಾಮಾನ್ಯರ, ರೈತ ಕಾರ್ಮಿಕರ, ಕೃಷಿ ಕೂಲಿಗಾರರ ಪರವಾಗಿ ತಮ್ಮ ನಿಲುವುಗಳನ್ನ ಪ್ರಕಟಿಸಬೇಕು ಮತ್ತು ಈಗ ತಂದಿರುವಂತಹ ಮಸೂದೆಗಳನ್ನ ವಾಪಸ್ ಪಡಿಬೇಕು ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ನಾವು ಫೆಬ್ರವರಿ 12ನೇ ತಾರೀಕು ಮುಷ್ಕರ ನಡೆಸ್ತಾ ಇದ್ದೇವೆ ಅನ್ನುವಂತ ವಿಚಾರವನ್ನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತಾ ಇದ್ದೇನೆ. ನಮಸ್ಕಾರ.